ಪೂಜೆಯನ್ನು ಮಾಡಲು ಯಾವ ಸಮಯ ತುಂಬಾ ಒಳ್ಳೆಯದು? ಸೂರ್ಯೋದಯಕ್ಕಿಂತ ಮೊದಲು ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಅಂದರೆ ಬೆಳಿಗ್ಗೆ ನಾಲ್ಕು ಮೂವತ್ತರಿಂದ ಐದು ಗಂಟೆಯವರೆಗೆ. ನಿಮಗೆ ಸಾಧ್ಯವಾಗದಿದ್ದರೆ ಮಧ್ಯಾಹ್ನ ಹನ್ನೆರಡು ಗಂಟೆಯ ಒಳಗಡೆ ಪೂಜೆ ಮಾಡಬಹುದು. ಸಂಜೆ ನಾಲ್ಕು ಮೂವತ್ತರಿಂದ ಆರು ಗಂಟೆಯ ಒಳಗೆ ಪೂಜೆ ಮಾಡಬಹುದು. ಇದನ್ನು ಸಂಧ್ಯಾ ಪೂಜೆ ಎಂದು ಕರೆಯುವರು. ರಾತ್ರಿ ಒಂಬತ್ತು ಗಂಟೆಗೆ ದೇವರು ಮಲಗುತ್ತಾನೆ ಎಂದು ಹೇಳಲಾಗುವುದು. ಆ ಸಮಯದಲ್ಲಿ ಮಾಡುವ ಪೂಜೆಗೆ ಶಯನ ಪೂಜೆ ಎಂದು ಕರೆಯಲಾಗುವುದು. ಪೂಜಾ ವಿಧಿ ವಿಧಾನಗಳೇನು ತಿಳಿಯೋಣ. ಮೊದಲು ಸ್ನಾನಾದಿ ಕರ್ಮವನ್ನು ಮಾಡಿ ದೇಹವನ್ನು ಸ್ವಚ್ಛ ಮಾಡಿಕೊಂಡು ಮಡಿ ಬಟ್ಟೆಯನ್ನು ಧರಿಸಿ ನಂತರ ಪೂರ್ವ ದಿಕ್ಕಿಗೆ ಮುಖ ಮಾಡಿಕೊಂಡು ನಿಂತು ಇಷ್ಟ ದೇವರನ್ನು ಮತ್ತು ಕುಲದೇವರನ್ನು ಮನಸ್ಸಿನಲ್ಲಿ ಧ್ಯಾನಿಸಬೇಕು. ದೇವರ ಕೋಣೆಯನ್ನು ಸ್ವಚ್ಛ ಮಾಡಿ ನಂತರ ಪೂಜಾ ಸಾಮಗ್ರಿಯನ್ನು ಸ್ವಚ್ಛಗೊಳಿಸಬೇಕು. ಪ್ರಥಮವಾಗಿ ಗಣೇಶನ ಆರಾಧನೆಯೊಂದಿಗೆ ಪೂಜೆಯನ್ನು ಪ್ರಾರಂಭ ಮಾಡಿ. ದೇವರ ಮುಂದೆ ದೀಪವನ್ನು ಹಚ್ಚಿ ಊದಬತ್ತಿ ಅಂದರೆ ಅಗರಬತ್ತಿ ಮತ್ತು ಧೂಪ ಹಚ್ಚಿಡಿ. ದೇವರಿಗೆ ಹಣ್ಣು ಹಂಪಲ ಮತ್ತು ಫಲ ತಾಂಬೂಲವನ್ನು ನೈವೇದ್ಯ ಅರ್ಪಿಸಬಹುದು. ಈ ರೀತಿ ಸಾಮಾನ್ಯವಾಗಿ ವೃತದ ಸಂದರ್ಭದಲ್ಲಿಯೂ ಇಡಲಾಗುವುದು. ನಂತರ ದೇವರ ಮಂತ್ರಗಳನ್ನು ಪಠಿಸಿ ಧ್ಯಾನ ಮಾಡಿ ಪೂಜಿಸಬಹುದು. ಪೂಜೆಯನ್ನು ಮಾಡುವಾಗ ಏನು ಮಾಡಬಾರದು ಎಂದು ತಿಳಿಯೋಣ. ಸ್ನಾನವನ್ನು ಮಾಡದೆ ದೇವರ ಸಾಮಗ್ರಿಗಳನ್ನು ಮುಟ್ಟಬಾರದು ಮತ್ತು ದೇವರ ದೀಪವನ್ನು ಕೂಡ ಹಚ್ಚಬಾರದು. ದೇವರಿಗಿಂತ ಎತ್ತರದ ಆಸನದ ಮೇಲೆ ಕುಳಿತು ಪೂಜಿಸಬಾರದು. ಕಟ್ಟಿಗೆಯ ಮಣೆ ಅಥವಾ ಮಡಿಯಾದ ಚಾಪೆಯ ಮೇಲೆ ಕುಳಿತು ಪೂಜಿಸಬಹುದು. ಪೂಜೆಯನ್ನು ಮಾಡುವಾಗ ಮಧ್ಯೆ ಮಧ್ಯೆ ಎದ್ದು ಹೋಗಬೇಡಿ. ದೇವರಿಗೆ ಬೆನ್ನು ಮಾಡಿಕೊಂಡು ಕುಳಿತು ಪೂಜೆ ಮಾಡಬೇಡಿ. ಬರಿಗೈಯಲ್ಲಿ ದೇವರಿಗೂ ಏನೂ ಅರ್ಪಿಸಬೇಡಿ. ಒಂದು ತಟ್ಟೆಯಲ್ಲಿ ಇಟ್ಟು ಅರ್ಪಿಸಿ. ಒಂದು ದೀಪದಿಂದ ಮತ್ತೊಂದು ದೀಪವನ್ನು ಹಚ್ಚಬೇಡಿ. ಮೇಣದ ಬತ್ತಿಯಿಂದ ಹಚ್ಚಿ. ಹಬ್ಬದ ದಿನಗಳಲ್ಲಿ ಶುಕ್ರವಾರ, ಭಾನುವಾರ, ಏಕಾದಶಿ ಮತ್ತು ದ್ವಾದಶಿಯಂದು ತುಳಸಿಯನ್ನು ಕೀಳಬಾರದು. ಗಣೇಶ, ಲಕ್ಷ್ಮಿ, ಸರಸ್ವತಿ ನಿಂತುಕೊಂಡಿರುವ ಮೂರ್ತಿಯನ್ನು ಅಥವಾ ಫೋಟೋವನ್ನು ಬಳಸಬೇಡಿ. ಹನ್ನೊಂದು ಇಂಚಿಗಿಂತ ಚಿಕ್ಕದಾದ ದೇವರ ಮೂರ್ತಿಯನ್ನು ಬಳಸಿ. ದಿನನಿತ್ಯದ ಪೂಜೆಯನ್ನು ಇವರೇ ಮಾಡಬೇಕು ಎಂಬ ನಿಯಮವಿಲ್ಲ. ಪೂಜೆಯನ್ನು ಮನೆಯಲ್ಲಿ ಯಾರಾದರೂ ಮಾಡಬಹುದು. ಪೂಜೆಯನ್ನು ಮಡಿಯಿಂದ ಮಾಡಬೇಕು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿದ ನಂತರವೇ ಪೂಜೆ ಮಾಡಬೇಕು. ಪೂಜೆಗೆ ಹೂವು ಪತ್ರಿಗಳನ್ನು ಅರ್ಪಿಸಿ ಮಂತ್ರವನ್ನು ಪಠಿಸಬೇಕು. ಮನೆಯಲ್ಲಿ ಒಬ್ಬರು ದೀಪ ಹಚ್ಚಿ ಪೂಜಿಸಿದ ಮೇಲೆ ಬೇರೆಯವರು ಮತ್ತೆ ಮಾಡಬಾರದು. ಅವರು ಹಾಗೇ ಪ್ರಾರ್ಥಿಸಬಹುದು. ಮನೆಯಲ್ಲಿ ದೇವರಿಗೆ ಮಂಗಳಾರತಿ ಮಾಡುವಾಗ ಮನೆಯ ಮಂದಿಯೆಲ್ಲ ಬಂದು ಪ್ರಾರ್ಥಿಸಿದರೆ ಆ ಮನೆಗೆ ತುಂಬಾ ಒಳ್ಳೆಯದು. ಪೂಜೆಯನ್ನು ಯಾರು ಯಾವಾಗ ಮಾಡಬಾರದು? ಮನೆಯಲ್ಲಿ ಸೂತಕವಿದ್ದಾಗ ಪೂಜೆ ಮಾಡಬಾರದು. ಮರಣ ಸಂಭವಿಸಿದರೆ, ಹೆರಿಗೆಯಾಗಿದ್ದರೆ ಪೂಜೆ ಮಾಡಬಾರದು. ಮುಟ್ಟಿನ ಸಮಯದಲ್ಲಿ ಮಹಿಳೆಯರು ದೀಪ ಹಚ್ಚಿ ದೇವರನ್ನು ಪೂಜಿಸಬಾರದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಎಲ್ಲರಿಗೂ ವಂದನೆಗಳು.